ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಮುದ್ದರಾಜು ಅಂತ. ನಾವು ಇಲ್ಲಿ ಬರಗೂರು ಮಂಡಲ್ ಪಂಚಾಯಿತಿಯ ಬೀರ್ನಹಳ್ಳಿ ಗ್ರಾಮದವರ ವಾಸಿಯಾಗಿ, ಸೊ ನಾವೆಲ್ಲ ನಮ್ಮ ವಿದ್ಯಾಭ್ಯಾಸ ಎಲ್ಲ ಇಲ್ಲಿ ಬೀರ್ನಹಳ್ಳಿ, ಆರೋಗ್ಯರೆ ಮತ್ತು ಬರಗೂರು. ಇದಾದಮೇಲೆ ನಾವು ತುಮಕೂರಲ್ಲಿ PUC ಮಾಡಿದ್ದು, ಆಮೇಲೆ ಹುಬ್ಳಿಲಿ ನಾವು MBBS ಮಾಡಿದ್ದು. ಅದಾದಮೇಲೆ ಇದೇ ಥರ ಜನರಲ್ ಪ್ರಾಕ್ಟೀಸ್ ನಾನು ಒಂದು ವರ್ಷ ಕೆಲಸ ಮಾಡಿ, ಅದಾದಮೇಲೆ ನಾನು ಆಲ್ ಇಂಡಿಯಾದಲ್ಲಿ 162ನೇ ರ್ಯಾಂಕ್ ತೆಗೆದಿದ್ದು ಅವಾಗ 2005ನೇ ಇಸ್ವಿಲಿ. ಅದಾದಮೇಲೆ ಜೈಪುರದಲ್ಲಿ SMS medical ಕಾಲೇಜಲ್ಲಿ ನಾನು MD general medicine ಮಾಡಿದ್ದು. ಅದಾದಮೇಲೆ ಇಲ್ಲಿ 3 ವರ್ಷ ಕೆಲಸ ಮಾಡಿ, ಅಂದರೆ ಇಂಡಿಯಾದಲ್ಲಿ ಎಲ್ಲಿ ಅಂದರೆ ಅಸ್ಸಾಮಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ, 2 ವರ್ಷ ಉತ್ತರ ಪ್ರದೇಶದಲ್ಲಿ ಕೆಲಸ ಮಾಡಿದೆ. ಅದಾದಮೇಲೆ ಮತ್ತೆ ನಾನು ಅಮೆರಿಕಕ್ಕೆ ಹೈಯರ್ ಸ್ಟಡೀಸ್ಗಂತಂದು ಹೋಗಿ ಅಲ್ಲಿ ಇಂಟರ್ನಲ್ ಮೆಡಿಸಿನ್ನು ಟ್ರೈನಿಂಗು ಮತ್ತು ಕ್ರಿಟಿಕಲ್ ಕೇರ್ ಮೆಡಿಸಿನ್ ಟ್ರೈನಿಂಗು ಮತ್ತು ನ್ಯೂರೋ ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂತ ಸ್ಪೆಷಾಲಿಟಿಗಳು ಮಾಡಿ, ಸೊ ನಾನು 2010ನೇ ಇಸ್ವಿಯಿಂದ ಅಮೆರಿಕದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ನನಗೆ ಮುಂಚೆಯಿಂದಲೂ ನಾನು ಅಮೆರಿಕಕ್ಕೆ ಹೋಗಿದ್ದು ಎಂದೂ ಅಲ್ಲಿ ಸೆಟ್ಲ್ ಆಗಬೇಕು ಅಂತ ಹೋಗಿರಲಿಲ್ಲ. ಇನಿಷಿಯಲಿ ನಾನು 2 ವರ್ಷಕ್ಕೆ ಏನೋ ಹೊಸದಾಗಿ ಕಲ್ತ್ಕೊಬರೋಣ, ಏನೋ ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಅಂತ ಕಲ್ತ್ಕೊಬರೋಣ ಅಂತ ಹೋಗಿದ್ದೆ. ಅದಾದಮೇಲೆ ಇನ್ನು ಅಡಿಷ್ನಲ್ ಟ್ರೈನಿಂಗ್ ಮಾಡಬೇಕು ಅಂತ ಮನಸ್ಸು ಬಂತು. ಅದಾದಮೇಲೆ ಹೋಗ್ಲಿ ಇಷ್ಟೆಲ್ಲ ಮಾಡಿದ್ದೀವಿ, ಒಂದು ಸ್ವಲ್ಪ ಏನಾದರೂ ದುಡ್ಕೊಂಬರೋಣ. ಅದ್ರ ಜೊತೆಗೆ ಕರೋನಾ ಬಂತು, ಹಂಗಾಗಿ ಇಷ್ಟೊಂದು ದಿನ ಆಯಿತು. ವರ್ಷದ ಹಿಂದೆ 2024 ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ತಂದೆಯವರು ತೀರ್ಕೊಂಡ್ರು. ಅವ್ರದ್ದು ಮೊದಲಿಂದಲೂ ಕನಸಾಗಿತ್ತು, ನನ್ನ ಮಗ ಇಲ್ಲೇ ಓದಿನಪ್ಪ, ರೈತರ ಮಗನಾಗಿ ಇಲ್ಲಿಂದ ಹೊರಗಡೆ ಇಲ್ಲಿಂದ ಹೋದ, ಏನಿದ್ರು ನಮ್ಮ ಕಡೆ ಸೇವೆ ಮಾಡಲಿಲ್ಲ. ಓದಿದ್ದು ಹುಬ್ಳಿಲಿ, ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದು ಜೈಪುರದಲ್ಲಿ. ಅದಾದಮೇಲೆ ಅಸ್ಸಾಮು ಮತ್ತು ಉತ್ತರ ಪ್ರದೇಶ ಅಲ್ಲೇ ಕೆಲಸ ಮಾಡಿದರು. ನಮ್ಮ ಹಳ್ಳಿಗೆ ಏನೂ ಮಾಡಲಿಲ್ಲ ಅಂತಂದು ನಮ್ಮ ತಂದೆಗೆ ಮೊದಲಿಂದ ಕೊರಗಿತ್ತು. ಅವರು ಇರಬೇಕಾದ್ರಂತೂ ಅವರ ಇಚ್ಛೆ ಪೂರೈಸೋಕ್ಕಾಗಲಿಲ್ಲ. ಅವರು ತದನಂತರ ನಮ್ಮ ತಂದೆ ಅವರು ಒಬ್ಬ ಆತ್ಮ ಸ್ನೇಹಿತರು ಪರಮಶಿವಯ್ಯನವರು ಅಂತ, ಅವರು ನಮ್ಮ ತಂದೆ ಆಲ್ಮೋಸ್ಟ್ ಅಣ್ಣ ತಮ್ಮಗಳಿದ್ದಂಗಿದ್ರು. ಅವ್ರ ಮಗನಾದ ಗೌರೀಶಣ್ಣವರು, ಇವ್ರ ಹತ್ರ ನಾನು ಡಿಸ್ಕಸ್ ಮಾಡಿದೆ, ಹಿಂಗೆಲ್ಲ ನಮ್ಮ ತಂದೆದು ಒಂದು ವಿಶ್ ಇತ್ತು, ಏನು ಮಾಡಬೇಕು ಅಂತ. ಸೊ ಹಿಂಗೆ ನಾನು ಒಬ್ಬನೇ ಏನು ಮಾಡೋಕ್ಕಾಗಲ್ಲ, ಇದಕ್ಕೆ ಏನಾದರೂ ಒಂದು ಸಪೋರ್ಟ್ ಮಾಡಿರಿ ಅಂತ. ಸೊ ಅವರು ಡೇ ಒನ್ನಿಂದಲೂ ನನಗೆ ಅದೇನಾದರೂ ಆಗಲಿ ನಾನು ನೋಡ್ಕೊಂತೀನಿ, ನೀವು ಮುಂದುವರಿಸ್ರಿ ಅಂತ ಅಂದರು. ಸೊ ಆವಾಗ ನಾವು ಒಂದು ವರ್ಷದಿಂದ ನಾವು ಡಾಕ್ಟ್ರುಗಳನ್ನ ಹುಡ್ಕಕ್ಕೆ ಶುರು ಮಾಡಿದ್ವಿ. ಇಬ್ಬರನ್ನ ಕರೆಸಿವಿ. ಅವರು ಒಬ್ಬರು ದುಬೈಯಿಂದ ಬರಬೇಕಿತ್ತು, ಅಲ್ಲಿ ಬರೋಕ್ಕಾಗಲಿಲ್ಲ, ಅವ್ರದ್ದು ವೀಸಾದ್ದೇನೋ ಪ್ರಾಬ್ಲಮ್ ಆಯಿತು. ಇನ್ನೊಬ್ಬರು ಕರೆಸಿವಿ, ಅವ್ರದ್ದೇನೋ ಲೈಸೆನ್ಸ್ದು ಆಗಲಿಲ್ಲ, ಯಾಕೆಂದರೆ ಅವ್ರು ಆಂಧ್ರದಿಂದ ಬರೋರಿದ್ರು ಆಗಲಿಲ್ಲ. ಅದಾದಮೇಲೆ ನಮಗೆ ತುಂಬ ಅದೃಷ್ಟ, ಅದೇನೋ ಅವರಿಬ್ಬರು ತಪ್ಪಿದ್ದೇ ಒಳ್ಳೇದಾಯ್ತು ಏನೋ ಗೊತ್ತಿಲ್ಲ, ನಮಗೆ ತುಂಬ ಅದೃಷ್ಟವಶಾತ್ತು ನಮ್ಮ ಹುಲಿಕುಂಟೆ ಹೋಬಳಿಯವರಾದ ಅಂತ ಶಶಿಕುಮಾರ್ ಅಂತ ಅವರು, ಹುಲಿಕುಂಟೆ ಅವರು. ಇನ್ನೊಬ್ಬರು ಡಾಕ್ಟರ್ ಶ್ರೀಪ್ರಿಯಾ ಅಂತ, ಇವರು ಬಂದು ಕಲ್ಗಾನಹಳ್ಳಿ ಅವರು. ಇವರು ಸೋದ್ರ ಮಾವ, ಇವ್ರ ಮಾವ ನನ್ನ ಕ್ಲೋಸ್ ಫ್ರೆಂಡು, ನಾನು ಹೈಸ್ಕೂಲಲ್ಲಿ ನನ್ನ ತುಂಬ ಕ್ಲೋಸ್ ಫ್ರೆಂಡು. ಮತ್ತು ಇವರಮ್ಮ ನಮಗೆ 2 ವರ್ಷ ಜೂನಿಯರು. ಸೊ ಅದು ಯಾವ ಥರ ಕನೆಕ್ಷನ್ ಸಿಕ್ತು ನೋಡಿ, ಇವರಿಬ್ಬರು ನಮಗೆ ಸಿಕ್ಕಿದ್ದು ನಮಗೆ ತುಂಬ ಅದೃಷ್ಟ ಆಯಿತು. ಆವಾಗೇನಾಯಿತು, ನಮ್ಮ ಟೀಮು ಗೌರೀಶ್ ಅಣ್ಣ, ಇವರು ಶಶಿಕುಮಾರು ಮತ್ತು ಡಾಕ್ಟರ್ ಶ್ರೀಪ್ರಿಯಾ ಅವರು. ಸೊ ಇವ್ರು ಸಿಕ್ಕಿದ ಮೇಲೆ ನಮಗೇನಾಯಿತು, ಒಂದು ಒಳ್ಳೆ ಟೀಮ್ ಥರ ಬಿಲ್ಟ್ ಆಯಿತು. ಸೊ ಆಮೇಲೆ ಇವ್ರು ನಾವು ನಾಲ್ವರು ನಾವೆಲ್ಲರೂ ರೈತರ ಮಕ್ಕಳೇ, ರೈತರ ಮನೆಯಿಂದ ಬಂದವ್ರೆ. ಸೊ ಯಾವ ಹೆಸರಿಡಬೇಕು ಅಂತ, ಯಾವ ಹೆಸರಿಡಬೇಕು ಅಂದಾಗ ನಾವು ಈಗ ರೈತರ ಮಕ್ಕಳಾಗಿ ರೈತರ ಮನೆಯಿಂದ ಹೋಗಿ ನಾವು ಮುಂದುವರ್ಕೊಂಡು ಹೋಗಿರೋದು. ಮತ್ತು ರೈತರಿಗೋಸ್ಕರನೇ ಇಲ್ಲಿ ನಮ್ಮದು ಆಲ್ಮೋಸ್ಟ್ 90ರಿಂದ 95 ಭಾಗ ನಮ್ಮ ಪೇಷಂಟ್ಗಳೆಲ್ಲ ರೈತರೇ ಇರೋದ್ರಿಂದ, ಸೊ ಹಂಗಾಗಿ ಫಾರ್ಮರ್ಸ್ ಕ್ಲಿನಿಕ್ ಅಂತಲೇ ಇಡಬೇಕು ಅಂತಂದು ನಾವು ಅದನ್ನ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಇದನ್ನು ಆಗಸ್ಟ್ 27ನೇ ತಾರೀಕು ಗಣೇಶನ ಹಬ್ಬದ ದಿನ ಉದ್ಘಾಟನೆ ಮಾಡಿವಿ. ಸೊ ಅವತ್ತಿಂದ ಇವತ್ತಿನವರೆಗೂ ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಅಕ್ಕಪಕ್ಕದ ಜನಗಳು ಎಲ್ಲ ಸಹಕಾರದಿಂದ ಚೆನ್ನಾಗೇ ನಡೀತಾ ಇದೆ. ಎಲ್ಲರೂ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ಇದ್ದಾರೆ. ಸೊ ನಮ್ಗೆ ಅದೇ ಒಂದು ಖುಷಿ. ಸೊ ಇದು ನನಗೆ ಇದನ್ನ ಮುಂದುವರಿಸ್ಕೊಂಡು ನಾವು ಲೈಕ್ ಬೇಸಿಕಲಿ ಏನಂದರೆ, ನಮ್ಮ ಹಳ್ಳಿಗೆ ಇಂಟರ್ನ್ಯಾಷನಲ್ ಲೆವೆಲ್ದು ಒಂದು ಕ್ವಾಲಿಟಿ ಆಫ್ ಕೇರ್ ಪ್ರೊವೈಡ್ ಮಾಡಬೇಕು ಅಂತ ಆ ಉದ್ದೇಶದಿಂದ ಇದನ್ನು ಮುಂದುವರಿಸ್ಕೊಂಡು ಹೋಗೋಣ ಅಂತಂದಿದ್ದೀವಿ. ಸೊ ಇದು ನಮ್ಮದು ಶಾರ್ಟ್ ಇಂಟ್ರೊಡಕ್ಷನ್.